ಕೊಡುದು.
ಹೌದು
ಆ ಕುಸ್ತಿ ಪೈಲ್ವಾನ್ ಹೋಗಿ ಸುಂಟಿ ಬೇರೆ ಯಾಕಾದಿ ಅಕ್ಕಿ ಕೈಯಾಗ ಸಿಕ್ಕ ಎದ್ರ ಸಂಬಂಧ ಆದಿ ಇದನ್ನ?
ಹೌದು. ಹಾ.
ಅಪ್ಪನ ಹೆಸರು ಇರ್ತೈತಿ ಸಾಲ್ಯಾಗ ಅಂದಿ.
ಇಂದ ಅಂದಾನ.
ಎಟ್ರೆ ಮಾಡದಿಯೋ ಪಾಪು ಕಕ್ಕ ನನ್ನ ಕೂಸ.
ಎಲ್ಲಿ ಹಿಟ್ಟದ ಕೂಸು ಕೈ ಮುಗಿಲಾಯ್ತಿತ್ ನೋಡಿ ಅಲ್ಲಿ ನಿಂತು.
ಕಲ್ ನಿಂತೈತಿ ನೋಡು, ಪಟ್ಕ ಸುತ್ತಕೊಂಡು ಕೈ ಮುಗಿಲೈತಿ ಮಂದ್ಯಾಗ. ಅಲ್ಲ, ಅಪ್ಪನ ಹೆಸರು ಇರ್ತೈತಿ ಅಂದಿ.
ಏನತ್ತಾನ? ಹಾ. ಸಾಲ್ಯಾಗ.
ಸದ್ದ ನಡಿ, ನಿನಗೆ ಎಲಿಸಿ ತೋರಿಸ್ತಾನ.
ಹಾ.
ಸಾಲಿ ಒಳಗಿನ ಎಲಸಿ ಒಳಗಾಗ್ಲಿ, ಮಾರ್ಕಾಸ್ ಕಾಡ್ದೊಳಗಾಗ್ಲಿ, ಅಪ್ಪನ ಹೆಸರು ಅಟ್ಟ ಅಲ್ಲ, ಒಳಗ ಅವ್ವನ ಹೆಸರು ಐತೆ.
ಹಾ. ಹೆಂಗ?
ಅಪ್ಪ ಅಟ್ಟತ ಅಪ್ಪ ಅಂದ್ರೆ ನಿಮ್ಮನ್ನ ಗಪ್ಪ ಐತಿ ಇಲ್ಲಿ ದಗದ.
ಹಾ.
ಅಪ್ಪನ ಹೆಸರು ಇರ್ತೈತಿ ಅಂದಿ.
ಎಲ್ಲಿ?
ಅಪ್ಪನ ಹೆಸರು ಯಾವಾಗ?
ಯಾವಾಗ?
ಆ ಕೂಸು ಹುಟ್ಟಿದ ಅದಕ್ಕೆ ಏಳು ವರ್ಷ ಆದ ಮ್ಯಾಲ ಅಪ್ಪನ ಹೆಸರು ಸಾಲಿಗೆ ಹೆಸರು ಹಚ್ಚಾಗ.
ಹಾ. ಸಾಲಿಗೆ ಹೆಸರು ಹಚ್ಚಾಗ. ಹಾ.
ನೀನ ಜಗಾನ ನೋಡಿದ್ದಿಲ್ಲ ಈ ಭೂಮಿ ಅವ್ರ ಜ್ಞಾನ ಎಲ್ಲ ಈ ಕಡೆಗೆ ಇರ್ತೈತಿ. ನೀವು ರೊಕ್ಕ ನಡಬರಕ ಕೊಡೋದ್ರಿಂದ ಹಾಡಿನ ಚೌ ಮುರಿತೈತಿ, ಮತ್ತು ನಮಗೂ ವಿಷಯ ತಲೆಯಾಗ ಹಾಯಂಗಿಲ್ಲ, ಲಕ್ಷ ಕಮ್ಮಿ ಆಗ್ತೈತಿ.
ರಶ್ ಕಮ್ಮಿ ಆಕೈತಿ.
ಅದಕ್ಕೆ ಹಾಡ್ಕಿ ಎಲ್ಲ ಮುಗಿದ ಮ್ಯಾಲ ಲಾಸ್ಟ್ ಆಗಾಮ ಹಾಕ್ತೀವಿ, ಅವಾಗ ಕಳ್ ಕೊಡ್ಬೇಕ್ರಿ.
ಹಾ.
ಮತ್ತೆ ಇಟ್ಕೊಂಡು ಹಾದಿರಿ ಆ ಕಡೆ ಮತ್ತೆ.
ಇಲ್ಲ ಇಲ್ಲ ಕೊಡ್ತಾರ.
ಹ್ಞೂ ಕೊಡಬೇಡ ಅಂದಳ ಬಾಯಿ, ನಮ್ಗ್ಯಾಕೆ ನಾವ್ಯಾಕೆ ಕೊಡೋಣ ಅಂತ ಅನ್ಕೋತ ಹಾದಿರಿ ಮತ್ತೆ.
ಹಾ ಹಾ ಹಾ.
ಇರಲಿ ಬೇಕರಿ ಅಲ್ಲ, ಯಾಕಂದ್ರೆ ಯಾರ ಮನಸ್ಸಿಗೆ ಯಾವ ಮಾತು ಮುಟ್ಟತೈತಿ ಅವಾಗಷ್ಟ. ಹತ್ತು ಮಕ್ಕಳ ಕೈಯಾಗ ಹತ್ತು ರೂಪಾಯಿ ಕೊಡ್ಲಾಕ ವಿಚಾರ ಮಾಡ್ತದ ದಿನಮಾನದೊಳಗೆ. ಹಂಗೆ ಬಂದ ಕೈಯಾಗ ಒಂದು ಡಪ್ಪು ತೊಗೊಂಡು ಮಾತು ನಿಂತು ಹೇಳಿ ಒಂದು ನಾಲ್ಕು ಭಾಷಣ ಮಾಡಿ ಪದ ಹಾಡ್ತೀವಿ, ಅವ್ರ ಮನಸ್ಸಿಗೆ ಹೋಗಿ ನಟ್ಟಾಗನ ರೊಕ್ಕ ಕೊಡ್ತಾರ.
ಖರೈತಿ.
ಹಂಗ ಯಾರು ಕೊಡಂಗಿಲ್ಲಪ್ಪ.
ಕೊಡಂಗಿಲ್ಲ ಕೊಡಂಗಿಲ್ಲ.
ಹಂಗ ಗಂಡ ಹಾಡೋರು ಎಲ್ಲಿಗೆ ತಂದಾರಿ ಸುದ್ದಿ?
ಹಾ. ಏನು ಹೇಳ್ತಾರ?
ಈಗ
ಕೊರವಂಜಿ ಆಗಿ ಸೀರೆ ಯಾಕೆ ಹುಟ್ಟಿ ಅನ್ನ ನಾವ ತಯಾರು ಮಾಡಿದೀವಿ, ಅದನ್ನ ನಾವು ತಯಾರು ಮಾಡಿ ಸೀರೆ ನಮಗೆ ಉಡ್ಲಾಕ ಅಂತ ಕೇಳ್ತೀಯತ್ತ.
ನೀನ ಹೆಂಗ ತಯಾರು ಮಾಡ್ತಿ ಬಸವಣ್ಣ?
ಮತ್ತೆ ಅದನ್ನ ಉಟ್ಕೊಲ್ಲ.
ನಿನಗೆ ಸೀರೆ ಕೊಟ್ಟವ್ರೊಬ್ರು ಬ್ಯಾರಿ ಅದಾರ.
ಹಾ ಹಾ. ಅದು ಗೊತ್ತಿಲ್ಲ, ಇವ್ ಗೊತ್ತಿಲ್ಲ ಅದು.
ಯಾರೀ ಸೀರೆ ಕೊಟ್ಟೋಕಬೇಕಿದಾಳ?
ಯಾರಿಗೆ
ಕಾಮದೇವನ ಹೆಂಡ್ತಿ ರತಿದೇವಿ ಸೀರೆ ಕೊಟ್ಟಾಳ ಇವಂಗ ಕೃಷ್ಣದೇವಗ.
ಯಾರಿಗೆ ಅದು ಗೊತ್ತಿಲ್ಲ. ಇವ್ ಬರೀ ನಾನು ತಯಾರು ಮಾಡೀನಿ.
ಬೇಕಂದ್ರ ಪುರಾಣ ಓದಿ ನೋಡ, ರತಿದೇವಿ ಕಡೆ ಹೋಗ್ಯಾ ನೀವ ಸ್ತೋತ್ರ ಬೆಳೆಸ್ಲಕ್ ಅಲ್ಲ, ಮತ್ತ ಅಪ್ಪನ ಬೆಳೆಸ್ಲಕ್ ಬಂದದಿ.
ದೋತ್ರ ಬೆಳೆಸ್ಲಾಕ ಬಂದಾನ. ಸೀರೆ
ಏ ನಾವು ಸೀರೆ ಹುಟ್ಟಿಲ್ಲ ಅನ್ಬೇಕಾಗಿತ್ತಲ್ಲ, ಸೀರೆ ಉಡಂಗಿಲ್ಲ ನಾವು, ಸೀರೆದಿಂದ ದೂರ ಇರೋರ್ದು ಏನ್ ಬೇಕಾಗಿತ್ತು?
ಸೀರೆ ಉಡಂಗಿಲ್ಲ.
ನಾವು ಸೀರೆ ಉಟ್ಟದಿವತ್ತು ಹೇಳ್ತಿ ಅಂದ್ರೆ
ಇವ್ರ ದಗದ ಬೇರೆ ಐತ್ರಿ.
ಹಾ.
ನಿನ್ನ ಪಾರ್ಟಿ ಬಿತ್ತ
ಬಿದ್ದು ಬಾಳತಾತ.
ಎದ್ರಾಗ
ಎದ್ರಾಗ ಬಿದ್ದೈತೆ ಬಿದ್ದೈತಿ ನನಗೂ ಗೊತ್ತಾಗವಲ್ದು.
ಸೀರ್ಯಾಗ ಬಿದ್ದೈತ್ರಿ.
ಸೀರೆ ಅಣ್ಣ ಗಪ್ಕೊಂಡ್ರು. ಅದಕ್ಕ ಸೀರೆ ಉಟ್ಟದಿವತ್ತು ಬಾಯಿಲೆ ಒಪ್ಕೊಂಡಿ
ಹಾ. ಹೊಟ್ಕೊಂಡಾನ.
ಬಸವಣ್ಣ, ನೀನು ಸೀರೆ ಉಟ್ಟದಿವತ್ತು ಹೇಳಿ ಯಾವಾಗ ನಿನ್ನ ಬಾಯಿಲೆ ಒಪ್ಕೊಂಡದಿ ನೋಡ, ಆವಾಗ ಮಜಲು ಬಿದ್ದೈತಿ ನಿಂದ.
ಪಕ್ಕ ಗಂಡಾಡವ ನೀವು.
ನಾವು ಸೀರೆ ಹುಟ್ಟಿಲ್ಲ ವಾದ ಮಾಡ.
ಹಾ ಹಾ. ಮಾಡ್ಲಾ?
ಬರೇ ಕೃಷ್ಣ ಅಟ್ಟ ಯಾಕ ಭಾಳ ಮಂದಿ ಹುಟ್ಟಾರ.
ಯಾರ್ಯಾರ?
ಭಸ್ಮಾಸುರನ ಹೊಡಿಬೇಕಾದ್ರೆ ವಿಷ್ಣು ಸೀರೆ ಉಟ್ಟ, ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮ ಸೀರೆ ಉಟ್ಟ.
ಹಾ. ಕರೀಟ್.
ಹಾ ಮತ್ತೆ ಮೂರು ಲೋಕದ ಗಂಡ ಅರ್ಜುನ ರೂಪ ಬದಲಿ ಮಾಡಿ ನಿಂತಿದ್ದ ವಿರಾಟ್ ರಾಜನ ಮನಿ ಒಳಗ.
ಹಾ. ಮೂರು ಲೋಕದ ಗಂಡ. ಹಾ, ಅರ್ಜುನ. ಹಾ. ಹಾ.
ಅಲ್ಲಾದ್ರೂ ಸಹಿತ ಒಂದು ವರ್ಷ ಸೀರೆ ಉಟ್ಟ, ಭ್ರಮೀಳೆ ಅಂತ ಹೇಳಿ ನಾಮ ಪಡೆದ.
ಯಾರು? ಅರ್ಜುನ. ಹೌದೌದು.
ಇನ್ನು ಇದು ಅಲ್ಲದರಿ, ಇವರೆಲ್ಲ ಹೊರಗೆ ಬಂದ ಮೇಲೆ ಸೀರೆ ಉಟ್ಟಾರ, ಹೊಟ್ಟೆಯಾಗಿರ್ತಾವ ಸೀರೆ ಉಟ್ಟಾನ.
ಮತ್ಯಾವ ಅವ ಯಾರ?
ಯಾವ ಅಂಜನಾದೇವಿ ಗರ್ಭವತಿ ಇದ್ದಳ, ಅಂಜನಾದೇವಿ ಹೊಟ್ಟೆ ಕೂತ್ಕೊಂಡು ಹನುಮಂತ ಒದರ್ತಿದ್ದ.
ಹಾ ಏನತ್ತ?
ಹೇ ಯವ್ವ ತಾಯಿ ಅಂಜನಾದೇವಿ, ನಾ ಎಲ್ಲಾರ್ಗತ್ಲೆ ದಿಗಂಬರಾಗಿ ಬರಾವ ಅಲ್ಲ, ನನ್ನ ಶರೀರ ಮಂದಿಗೆ ತೋರ್ಸಾವ ಅಲ್ಲ.
ಹಾ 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 ತೋರ್ಸಾವಲ್ಲ.
ಒಂದ ಚೋಟಿ ಅರಿಬೆ ನುಂಗ ನಿನ್ನ ಹೊಟ್ಟೆಯಾಗ ಕೈಪು ಮಾಡಿ ಕಟ್ಕೊಂಡು ಬರ್ತಾನ ಸೊಂಟಕ್ಕಂದಾನ.
ಹಾ ಹಾ ಹಾ
ಇವರಪ್ಪ ಏನ ಸತ್ತಿದ್ದನ ಒಂದು ಮಳ ಅರಿವೆ ನುಂಗಬೇಕಾಗಿತ್ತು.
ಆ ಆಂಬುಲೆನ್ಸ್ ಅಂತ ತರಿಸ್ಬೇಕಾಕಿತ್ತು.
ಆಂಬುಲೆನ್ಸ ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡಿ ಈ ಕಡೆ ನುಂಗುಲಕ್ ಹಚ್ಚುದ್ರಿ ಗಂಡು ಹಾಡೋರಿಗೆ.
ಅರ್ವಿ.
ಹಾ ಇವ್ ಹೊಟ್ಟೆಯಾಗಿರ್ತಾವ ಊಟ.
ಹಾ ಹಾ
ಏನ ಪಂಢರಪುರ ಇಟ್ಟಲ್ನ ಸುದ್ದಿ ಹೇಳಿದಿಲೆ, ಸಕ್ಕುಬಾಯಿ ಬಡ್ತೀನಿ ಇವನು ಸೀರೆ ಉಟ್ಟಾನ.
ಹಾ ಹೆಂಗ
ಸಂತ ಸಕ್ಕುಬಾಯಿ ಹವರ್ದಾಗ ನೀ ಆದ್ರೂ ಸೀರೆ ಉಟ್ಟಿ, ನಿಮ್ಮ ಗಂಡ ದೇವರುಗಳು ಅದಾವಲ್ಲ ಸೀರೆ ಉಟ್ಟುಟ್ಟು ಅಲ್ಲಿ ಇವ್ರು ದಗದ ಮಾಡಿಲ್ಲಪ್ಪ, ಸೀರೆ ಕೆಲಸ ಮಾಡ್ಯಾವ.
ಹಾ ಹೆಂಗ ಹೆಂಗೆ ಕೊಟ್ಟೆ? ಸೀರೆ ಕೆಲಸ ಮಾಡ್ಯಾವ, ಇವ್ರ ಕೈ ಕೆಲಸ ಆಗಿಲ್ಲ ಅದು.
ಇವ್ ಬಂದಾನ್ರಿ ಸೀರೆಯಾಗಿನ ಸೂರು, ನಾ ಭಾಳ ದೊಡ್ಡವ ಅಂತ ಹೇಳಿ ವಾದ ಮಾಡ್ಲಕ್ಕ ಬಂದದಿಲ್ಲನ, ನಾ ಸೀರೆ ಹುಟ್ಟಿಲ್ಲತ್ತ ವಾದ ಮಾಡ.
ಹಾ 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 ದೋತ್ರ ಬೆದಕ ಬಡ್ಸಾಕ್ ಬಂದದಿ.
ಏ ನಾವು ಸೀರೆ ಉಟ್ಟದೀವು, ನಾವು ಮಾಡಿದ ಸೀರೆ ನಾವು ಉಟ್ಟದೀವು ಅಂದ್ರೆ ನಾ ಕಬಲಿ ಕೊಡಕ್ಕೆ ಅಲ್ಲ.
ಹಾ ಹಾ
ಬಸವಣ್ಣ ನಾ ಏನೋ ನಿನ್ನ ತರ್ಬಿಲ್ಲ ತರ್ಬಿಲ್ಲ, ನಾ ಜರ್ ಕರ್ತ ನಿನ್ನ ಮೂಲಿಗೆ ಕುಣಿಸ್ಬೇಕತ್ತ ನನ್ನ ಮನುಷ್ಯನ್ಯಾಗ ಬಂದ್ರೆ ಎಂದು ಸತ್ಯ ಶಿವಲೇಶ್ವರ ಜಾತ್ರೆ ಒಳಗೆ ಕೈ ಎತ್ತಿ ಹೇಳ್ತ ನಿನಗ.
ತರ್ಬಿಲ್ಲ. ಅಡಿ.
ನಿನ್ನ ಕುಣಿಸ್ಬೇಕನ್ನೋದು ನನ್ನ ಮನುಷ್ಯನ್ಯಾಗ ಬಂದ್ರೆ ಜಾಗದ ಮ್ಯಾಗ ಮೂಲ್ಯಾಗ ಡಪ್ಪ ನಿಮ್ಮದು ಗಂಡ ಆಡೋರು.
ಹಾ ಹಾ
ಗಂಡ ಆಡೋರ್ದಂದ್ರೆ ನಿಂದು ಸುಮ್ಮ ಬ್ಯಾಡ.
ಗಂಡರು ಪಾರ್ಟಿ ಬಡ್ಸಾಕ್ ಬಂದದಿ ಸೀರೆ ಸೀರೆ ಯಾಕ?
ಪಾರ್ಟಿ ಬೆಳೆಸ್ಲಕ್ಕ ಬಂದು ಬೆಳಸ, ಕರೆ ಮಾತಿಗೆ ಮಾತು ಕೊಟ್ಟು ಬೆಳಸ. ನಾವು ಸೀರೆ ಹುಟ್ಟದೀವಿ ಅಂದೆ ಅಂದ್ರೆ ನಿನ್ನ ಮೊದಲು ಮೊದಲು ಬೀಳ್ತತಿ, ನಿನ್ನ ಮಾತು ಬೀಳ್ತತಿ.
ಹಾ ನೀನು ನಿನ್ನ ಗಂಡ ಹಾಡವನು ನೀ ಹಾಲ.
ಅಲ್ಲ ನೀ ಗಂಡ ಹಾಡವ ಆಗಂಗಿಲ್ಲ.
ಹಾ ಹಾ
ಇರ್ಲಿ, ನಿನಗ ಎಟ್ಟು ಸರಸ್ವತಿ ವಿದ್ಯಾ ಕೊಟ್ಟಾಳಟ ನೀವು ಅದರ್ಲತ್ತಿ.
ನೀರು ತುಸು ನೀರು ತುಸು ಅದಾವ.
ನಾನು ಆ ಯಾರು ಗಂಡ ಹಾಡೋರು ರೀ?
ಅದ್ರಾಗ ಮೀ ಅದ್ರಾಗ ಮೀಣ ಹಿಡಿ ಅವನು.
ಗೋಮ ನೀರಿನ ಮೀನ ಹಿಡಿಯಂಗಿಲ್ರಿ. ಇಲ್ಲೇ ಬಾಚಲ್ ಸಂದರ್ಯಾಗ
ಬಚ್ಚಲ್ಸಂದ್ರೆ ಮೀನು ಇರ್ತಾವನ
ಕಾಪಿ ಸಿಗ್ತಾವ ನಾಕ, ಅಲ್ಲಿನ ಮೀನು ಸಿಗ್ತಾವನ.
ಸಣ್ಣ ಸಣ್ಣ.
ಈಗ ಇದನ್ನೆಲ್ಲ ಬಿಟ್ಟಾನೆಪ್ಪ, ಮತ್ತೊಂದು ಸುದ್ದಿ ತಂದಾನ್ರಿ.
ಮತ್ತೇನ?
ಆ ಇದು ಲೌಕಿಕ ಏನಂತೇಳಿ, ಏ ಅವ್ವ ದೊಡ್ಡ ಹಾಕಿದಳಂದ್ರ ಸಾಲ್ಯಾಗೇನು ಅವ್ವನ ಹೆಸ್ರು ಐತೆನ?
ಹಾ ಏನು?
ನಮ್ಮ ಅಪ್ಪಂದೈತಿ.
ಹಾ ಹಾ ಹಾ
ಮತ್ತು ಅವ್ವನ ಯಾಕೆ ಮಾಡ್ಕೊಂಡ್ಯೋ?
ಹಾ
ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ಹೋದ ಅಕ್ಕಿನ ತಂದ ಕೊಳ್ಳ ಗಂಟು ಹಾಕೊಂಡು ಅಲ್ಲಿ ಸೋಬಾನ ಪದ ಹಾಡಿ ಗೊತ್ತಿ ಕೊಟ್ಟು ಗೊತ್ತಿ ಕುಡುದು, ಆ ಕುಸ್ತಿ ಪೈಲ್ವಾನ್ ಹೋಗಿ ಸುಂಟಿ ಬೇರೆ ಯಾಕಾದಿ ಅಕ್ಕಿ ಕೈಯಾಗ ಸಿಕ್ಕ ಎದ್ರ ಸಂಬಂಧ ಆದ ಇದನ್ನ?
ಹಾ ಹಾ ಹೌದು ಹೌದು. ಹಾ
ಅಪ್ಪನ ಹೆಸರು ಇರ್ತೈತಿ ಸಾಲ್ಯಾಗ ಅಂದಿ.
ಇಂದ ಅಂದಾನ.
ಎಟ್ರೆ ಮಾಡದಿವೋ ಪಾಪು ಕಕ್ಕ ನನ್ನ ಕೂಸ
ಎಲ್ಲಿ ಹಿಟ್ಟದ ಕೂಸು ಕೈ ಮುಗಿಲಾಯ್ತಿತ್ತು ನೋಡ ಅಲ್ಲಿ ನಿಂತು.
ಕಲ್ ನಿಂತೈತಿ ನೋಡು, ಪಟ್ಕ ಸುತ್ತಕೊಂಡು ಕೈ ಮುಗಿಲೈತಿ ಮಂದ್ಯಾಗ. ಅಲ್ಲ ಅಪ್ಪನ ಹೆಸರು ಇರ್ತೈತಿ ಅಂದಿ.
ಏನತ್ತಾನ? ಹಾ ಸಾಲ್ಯಾಗ.
ಸದ್ದ ನಡಿ ನಿನಗೆ ಎಲಿಸಿ ತೋರಿಸ್ತಾನ.
ಹಾ
ಸಾಲಿ ಒಳಗಿನ ಎಲಿಸಿ ಒಳಗಾಗ್ಲಿ, ಮಾರ್ಕಾಸ್ ಕಾಡ್ದೊಳಗಾಗ್ಲಿ, ಅಪ್ಪನ ಹೆಸರು ಅಷ್ಟ ಅಲ್ಲ, ಒಳಗ ಅವ್ವನ ಹೆಸರು ಐತೆ.
ಹಾ ಹೆಂಗ?
ಅಪ್ಪ ಅಟ್ಟತ ಅಪ್ಪ ಅಂದ್ರೆ ನಿಮ್ಮನ್ನ ಗಪ್ಪ ಐತಿ ಇಲ್ಲಿ ದಗದ.
ಹಾ.
ಅಪ್ಪನ ಹೆಸರು ಇರ್ತೈತಿ ಅಂದಿ.
ಎಲ್ಲಿ?
ಅಪ್ಪನ ಹೆಸರು ಯಾವಾಗ?
ಯಾವಾಗ?
ಆ?
ಹಾ.
ಕೂಸು ಹುಟ್ಟಿದ ಅದಕ್ಕೆ ಏಳು ವರ್ಷ ಆದ ಮ್ಯಾಲ ಅಪ್ಪನ ಹೆಸರು.
ಸಾಲಿಗೆ ಹೆಸರು ಹಚ್ಚಾಗ.
ಸಾಲಿಗೆ ಹೆಸರು ಹಚ್ಚಾಗ.
ಹಾ.
ನೀ ಇನ್ನ ಜಗಾನ ನೋಡಿದ್ದಿಲ್ಲ, ಈ ಭೂಮಿಗೆ ಬಿದ್ದಿದ್ದಿಲ್ಲ, ಹೊರಗೆ ಬಂದ.
ಹೊಟ್ಟಾಗಿದ್ದಿ.
ಇನ್ನ ನನ್ನ ಹೊಟ್ಯಾಗ ಇದ್ದಿ ಮೂರು ತಿಂಗಳ ಮುಟ್ಟಿಗೆ ಅಟ್ಟ ಪಿಂಡ.
ಹಾ ಹಾ.
ಆವಾಗ ನಾನು ಹೆಸರು ಹಚ್ಚಿಬಿಟ್ಟ ನಿನಗೆ.
ಏನತ್ತ?
ನೀನು ಹುಟ್ಟಿದ ಮ್ಯಾಲ ಹಚ್ಚಿದಿ.
ಹಾ.
ನೀ ಹುಟ್ಟೋಕ್ಕಿಂತ ಮೊದಲು ನಿನ್ನ ನನ್ನ ಹೆಸರು ಹಚ್ಚೇನಿ ಸಾಲ್ಯಾಗ.
ಸಾಲ್ಯಾಗ. ಹೆಂಗ?
ನೀನು ಸಾಲಿದ ನಾನು ಸಾಲಿದ ಹೇಳತ್ತೇನೆ ನಿನಗೆ.
ಹಾ ಹಾ.
ನೋಡ್ರಿ, ತಾಯಿ ಮೂರು ತಿಂಗಳ ಗರ್ಭವತಿ ಇರ್ತಾಳ.
ಹಾ.
ಹುಟ್ಟುವಂಥ ಕೂಸಿಗೆ ಗಂಡಸರಿಗೆ ಗೊಬ್ಬರ ಕಾಮನಿ ಇದು ಏನೇನು ಆಗಬಾರ್ದು ಅಂತ ಹೇಳಿ ಅಂಗನವಾಡಿ ಸಾಲಿ ಹೋಗ್ತಾಳ ತಾಯಿ ಮೊದಲ.
ಹಾ ಹಾ. ಹಾ. ಮೊದಲು.
ಎದಕ್ಕ?
ಯಾಕ?
ಡೋಸ್ ತಗೋಲಾಕ.
ಹಾ ಹಾ.
ಈ ಕೂಸಿಗೆ ಏನು ಆಗಬಾರ್ದು ಅಂತ ಹೇಳಿ, ಈ ಗಂಡು ಕೂಸಿಗೆ ಒಳಗೆ ಏನು ಆಗಬಾರ್ದತ್ತ ಡೋಸ್ ತಗೋಲಕ್ ಹೋಗಿ ಅಲ್ಲಿ ಏನು ಮೊದಲ ಅಪ್ಪನ ಕಾರ್ಡ್ ತಯಾರಾತನ?
ಹಾ ಹಾ. ಹಾ. ಇಲ್ಲ ಇಲ್ಲ.
ಮೊದಲ ತಾಯಿ ಕಾರ್ಡ, ಬಾದ ಮೇ ತೀರ ಬಾಪ್ಗೆ ಕಾರ್ಡ.
ಹಾ ಹಾ ಹಾ.
ಮೊದಲವ್ವ.
ಮೊದಲ ಅವ್ವ, ಹಿಂದಾಗಡಿ ನೀ.
ಹಾ ಹಾ. ಹೌದು.
ಮೊದಲು ನನ್ನ ಹೆಸರು ಹಚ್ಚಿ ಬಿಟ್ಟ ನಿನಗೆ ತಳದಾಗ.
ತಳದಾಗ.
ಆ ಕಾರ್ಡ್ ಓದ ಪಚ್ಚಿ ಮಾಡಿಟ್ಟಾಗ ಆಯ್ತ ನೀ ಏಳು ವರ್ಷದ ಕೂಸಾದಿ, ನಿನ್ನಲ್ಲಿ ಅರುವಾತ ಗುರುವಿನ ಮಾಡ್ಕೋಬೇಕಂತ ಹೇಳಿ.
ಹಾ. ಅರುವಾತ. ಹಾ.
ಆಮ್ಯಾಲ ಅದೇ ಕಾರ್ಡ್ ಓದ ದೊಡ್ಡ ಸಾಲ್ಯಾಗ ಕೊಟ್ಟಾಗ ಹಿಂದಾಗಡಿ ನೀ ಅಪ್ಪ, ಮೊದಲ ತಾಯಿ ಕಾರ್ಡ.
ಹಾ ಹಾ. ಅಪ್ಪ ದೊಡ್ಡವನತ್ತ, ಅವ್ವ ತೆಗೆದು ಬೇರೆ ಐತತ್ತ.
ಹಾ. ಯಾಕ?
ಏನು ಆಕೆ ಆಕೆ ಬರೇ ಹೇಲ್ ಬಳಕೆ ಕುಂಡಿ ತೊಳಕೆ ಅಟ್ಟ ತೆಗದತ್ತ.
ಹಾ.
ಅವ್ವ ಅಂದ.
ಅಪ್ಪಂದ
ಅಪ್ಪಂದ ಅಪ್ಪ ಅಪ್ಪಂದ ಭಾಳ ಐತತ್ತ.
ಓಹೋ, ಅಂದ್ರೆ ಅವನು ಒಂದು ನಿನ್ನ ನನ್ನ ತಂದ ನನ್ನ ಮನ್ಯಾಗ ಒಂದು ಆಳು ಇಟ್ಕೊಂಡೇನಂತ ಹೇಳ್ತಾನವ.
ಹಾ. ಹಾ.
ನೀ ಲೌಕಿಕದೊಳಗೆ ಮಾತಾಡ್ಲಕ್ಕ ಬಂದ್ರೆ ನೀನು ಹೇಳಿ ಕೇಳಿ ಮಣ್ಣು ಕೊಡು ಮಗಳದನ್ನೇ.
ಹೆಂಗ?
ಈಗ ಅವ್ವನೊಂದು ಆಳು ಇಟ್ಕೊಂಡನೆ ಅಂದಿ.
ಅಂದಾನ.
ತಾಯಿ ದಗದ ಬೇರೆ, ಅಪ್ಪನ ದಗದ ಬೇರೆ. ತಾಯಿಗೆ ಮತ್ತು ಅಪ್ಪಗ ಭಾಳ ಫರ್ಕ್ ಐತಿ ಯಾವಾರ.
ಹಾ.
ಅವಾಗ ಅಪ್ಪಗ ಫರ್ಕ್ ಭಾಳ ಬೀಳ್ತೈತಿ.
ಹೆಂಗ?
ಆಕಿನ ಆಳು ಇಟ್ಕೊಂಡೇನಂತ ನೀ ಹೇಳ್ತಿ.
ಹೇಳ್ತಾನ.
ನಿನಗ ಒಂದ ಒಂದು ಮಾತು ಉದಾಹರಣೆ ಕೊಡ್ತನೋ.
ಕೊಡ್ಲ.
ನಮ್ಮ ಬಸಪ್ಪನಂತ ಅಪ್ಪ ಒಂದು ದಗದ ಮಾಡ್ತಿದ್ರಿ.
ಏನ?
ಏನಂತ ಹೇಳಿ, ಮನ್ಯಾಗ ಗಂಡ ಕೂಸು ಹುಟ್ಟಿತ್ತು.
ಹಾ. ಹಾ.
ಗಂಡ ಕೂಸು ಹುಟ್ಟಿತ್ತು, ತೆಪ್ಪೇಜಿ ಒಗಿತಿತ್ತು.
ಹಾ.
ಹೊರಗ ಅಂಗಳಾಗ ಬಂದು ಒಂದು ದಗದ ಮಾಡ್ಕೊಂಡಿತ್ತು ಅದ.
ಆಡ್ತಿತ್ತು.
ಹೆಂಗ?
ಅಂಗಳಾಗ ಆಡ್ತಿತ್ತು.
ಅಂಗಳಾಗ ಆಡ್ಲಕತ್ತಿತ್ತು.
ಸಣ್ಣ ಕೂಸ.
ತಾನ ಹೇಸಿಗೆ ಮಾಡಿತ್ತು.
ಅಂದ್ರ ತಾನ ಸಂಡಾಸ್ ಮಾಡಿತ್ತ.
ಹೇ ತಾನ ಹೇಸಿಗೆ ಮಾಡಿ ಆ ಹೇಸಿಗೆ ಎಲ್ಲ ಕೈಯಾಗ ಹಿಡಿದು ಹಿಚ್ಕ್ಯಾಡಿ ಬಾಯಾಗ ಹಾಕ್ಕೊಂಡಿತ್ತ, ತೆಲಿಗೆ ಒರೆಸ್ಕೊಂಡಿತ್ತ, ಮೈಗೆಲ್ಲ ಹಚ್ಕೊಂಡಿತ್ತ, ಮುಟ್ಲಾಕ ಜಾಗಿದ್ದಿದ್ದಿಲ್ಲ ಅದಕ್ಕೆ.
ಹಾ, ಬಾಯಾಗ. ಹಾ ಹಾ.
ಇದ ಗಂಡ ಕೂಸಿಗೆ ಮೈ ಹಾ ಮೈಗೆ ಮುಟ್ಲಾಕ ಜಾಗ ಇದ್ದಿದ್ದಿಲ್ಲ.
ಇದು ಹೇಳ್ತತ್ಲ ಇದ ಗಂಡು ಕೂಸು. ಹಂಗೆಲ್ಲ.
ಕಿವ ಅಪ್ಪ ಬರ್ತಿದ್ರಿ ಊರಾಗಿಂದ ಕಡು ಕರಿಬಿ ಹಾಕ್ಕೊಂಡ.
ಬಂದ.
ಆ ಕಡೆದ ಹೆಂಗ ಅಗದಿ ಕಡು ಕರಿಬಿ ಹಾಕ್ಕೊಂಡು ಬರ್ತಿದ್ದ.
ಹಾ. ಹಾ.
ಕೂಸು ಮತ್ತು ಅಪ್ಪನ ಮೇಲೆ ಹಂಬಲ.
ಆ ಅಡ್ರೆಸ್ ಹೋತ್.
ಅಪ್ಪನ ನೋಡಿದ ತಕ್ಷಣ ನಮ್ಮ ಅಪ್ಪ ಬಂದ ನಮ್ಮ ಅಪ್ಪ ಬಂದ ತಿಳಿ ಹೊತ್ತು ಕಿಸಿಂದ ಅಪ್ಪನ ಕೊಳ್ಳೆಗೆ ಬೀಳಾಕ ಹೋತ್ರಿ. ಇದು ಕೂಸ ಹೇಸಿಗೆ ಹಚ್ಕೊಂಡಿರೋ ಕೂಸ, ಮೈಯೆಲ್ಲ ಹೇಸಿಗೆ ಹಚ್ಕೊಂಡಿತ್ತು.
ಹಾ ಮೇಯಲ್ಲ
ನಮ್ಮ ಅಪ್ಪ ಬಂದ ಹೇಳಿ ಅಪ್ಪನ ಮ್ಯಾಲ ಮಾಯ ಮಾಡಿ ಅಪ್ಪನ ಕೊಳ್ಳೆಗೆ ಬೀಳಾಕ ಹೋತ.
ಹಾ ಏನತ್ತ ನೀವು ಅಪ್ಪ?
ಇವ ಅಪ್ಪ ಏನ್ ಅನ್ಬೇಕ್ರಿ ಅವಾಗ?
ಹಾ ಹಾ
ಸರಿ ಹೋ ಮಗನ, ಎಷ್ಟು ಹೊಲಸು ಮಾಡ್ಕೊಂಡದಿ, ಬಿಳಿ ಅರಿಬಿದವ ನಾನು ಕಡಕ, ನಾನು ಹೊಲಸತ್ತವ ಸರಿ ದಾಂಡಿಗೆ ಅಂದ.
ಮುಟ್ಬೇಡ, ದೂರ ಸರಿ.
ಇದ ಕೂಸು ಮಲ ಮೂತ್ರ ಮಾಡ್ಕೊಂಡೈತಿ, ಮೈಯೆಲ್ಲ ಹಚ್ಕೊಂಡೈತಿ ಅನ್ನೋದು ಒಳಗ ತಾಯಿ ಇದ್ದಳು ಮನ್ಯಾಗ.
ಹಾ ರೊಟ್ಟಿ ಮಾಡ್ಕೋತ ಕೂತೇಳ,
ಅಗಲ ಮ್ಯಾಗ ಉಣುವಂತ ತಾಯಿಗೆ ಸುದ್ದಿ ಗೊತ್ತಾತ.
ಕಿವಿಗೆ ಬಿತ್ತ,
ಕಿವಿಗೆ ಬಿದ್ದ ತಕ್ಷಣ ತಾ ಉಣ್ಣುವಂತ ಅಗಲ ದಂಡಿಗೆ ಸರಿಸಿ ನನ್ನ ಮಗ ಹೊಲಸು ಮಾಡ್ಕೊಂಡತಿ ಅದು ತಿಳ್ಕೊಂಡ.
ಓಡಿ ಬಂದ ಹೊರಗೆ. ಹಾ ಓಡಿ ಬಂದ.
ತಾ ಉಣ್ಣುವಂತ ಅಗಲ ದಂಡಿಗೆ ಸರಿಸಿ ಓಡಿ ಬಂದ ಕೂಸಿನ ಮೈಯ ಕೈಯ ತೊಳೆದೆ ಕಮ್ಮಂತ ಅರಿವಿ ಹಾಕಿ ಗಂಧ ಪಾಡೋರ ಮಾಡಿ ಅಂಗಳಕ್ಕೆ ಬಿಟ್ಟಳ ಕೂಸಿನ ಆಡ್ಲಕ್ಕ.
ಹಾ ಮೊದಲು ಒಂದು ಏಟ ಕ್ವಾಟ್ಲ.
ಹಾ ಯಾವಾಗ ಅದನ್ನ ಹಂಗೆ ಚಂದ ಮಾಡಿ ಅಂಗಳಕ್ಕೆ ಬಿಟ್ಟಳು ನೋಡೆ, ಅವಾಗ ಏನು ಅನ್ಬೇಕ್ರಿ ನೀವು ಬಸವಣ್ಣ, ಬಾರೋ ನನ್ನ ರಾಜೆ,
ಹಾ
ಹಾ ರೀ.
ಮ ಹೇಸಿಗೆ ಮಾಡ್ಕೊಂಡಾಗ ಎಲ್ಲಿ ಹೋಗಿದ್ದೀವೋ ನನ್ನ ರಾಜೆ?
ಇಲ್ಲ, ಆಕೆ ಅದನ್ನೆಲ್ಲ ತೊಳೆದು ಆ ಬಾಯಾಗದು ತುಂಬಿಕೊಂಡಿತ್ತಲ್ಲ.
ಅವಾಗ ತೊಳಿದಿಲ್ರಿ.
ಎಲ್ಲ ಆಕೆ ಒಂದು ದಗದ ಮಾಡೋದಿತ್ತು.
ಹಾ ಆಕೆ ತೊಳಿಬಾರ್ದಾಗಿತ್ತು,
ಆಕಿ ಏನ್ ಮಾಡೋದಿತ್ತು ಗೊತ್ತೇನು?
ಬಿಟ್ಟು ಬಿಡ್ಬೇಕಾಗಿತ್ತು.
ಬಿಟ್ಟು ಬಿಡು. ಏಯ್ ತಾಯಿ ಜರ್ಕರ್ ಜಗತ್ತಿನೊಳಗೆ ಇರದಿದ್ರನ ನೀ ಮಾಡಿದ ಹೇಸಿಗೆ ಹೊಳ್ಳಿ ನೀನ ತಿತ್ತಿದ್ದೆ ಅದನ್ನ. ಸುಮ್ಮ ಆಕೆ ಅದಾಳ ನಾಟ್ಲೆ ಮೈ ಮ್ಯಾಗಿನ ಅರಿವಿ ಇಸ್ತ್ರಿಯಾಗಿ ಬಂದಾವ ಇಲ್ಲಿ ಮೈಂದ್ರಿಗೆ ಊರಿಗೆ.
ಆಕೆ ಯಾಕೆ ಬಡದಳು?
ಆಕಿನ ಜರ್ಕರ್ ಇರ್ಲಿಕ್ಕಂದ್ರ ತಿಪ್ಪ್ಯಾಗ ಬಿದ್ದ ನಾಯಿಯಾಗಿ ಬರ್ತಿದ್ರಿ ನಾಲ್ಕು ಮಂದಿ.
ಯಾಕೆ ಬಡದಲ್ರಿ?
ಇಂಥ ಹೊಲಸೆಲ್ಲ ತಿನ್ನಬಾರ್ದು ಅಂತ ಬಡದಳ.
ಹಾ
ಹಾ ರೀ.
ಅದನ್ನ ತಪ್ಪು ಮಾಡ್ಯಾಳ ಆಕೆ.
ಯಾಕ್ರಿ?
ಬಿಟ್ಟು ಬಿಡ್ಬೇಕಾಗಿತ್ತು, ಎರಡು ತಿತ್ತಿ ತಿತ್ತಿತ್ತು.
ಬರೇ ಏನಕತನ ತಿನ್ಕೋತ ತಿರುಗ್ತಿರಿದ್ರಿ.
ಬೇರೆ ಐತಿ ಹಂಗ. ನನ್ನ ಸಮ ನೀ ಆಗ್ಲಕ್ಕ ಸಾಧ್ಯ ಇಲ್ಲ. ತಾಯಿ ತಂದೆ ಋಣ ತೀರಿಸ್ಬೋದು, ತಾಯಿ ಋಣ ತೀರ್ಸ್ಲಕ್ಕ ಯಾರ ಆಗದ ಮಾತ.
ಹಾ ಇನ್ನ ಯಾವ ತೀರ್ಸಿಲ್ಲ, ಎಂತಿಂತವ್ರಿಗೆ ಆಗಿಲ್ಲ ಆಗಿಲ್ಲ.
ಇನ್ನ ಯಾವ ತೀರ್ಸಿಲ್ಲ, ಹರಿಹರ ಬ್ರಹ್ಮಗ ಆಗಿಲ್ಲ. ನಿನ್ನೆ ಹುಟ್ಟಿದ ಕಣ್ಣು ತೆರೆದಿ ಮದರಿ ಬಸವಣ್ಣ, ನಿನಗೇನಾಗ್ತದೋ ನಡಿಲಿ.
ಹಾ ಹಾ ನಡ್ರಿ.
ಮಚ್ಚ ಅವತಾರ ಕೂರ್ಮ ಅವತಾರ ಏ ಆಯ್ತು ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಅವತಾರ ತಾಳ್ಯಾಳ ಬಾಂದ.
ಹೆಂಗ
ಏ ವರಹ ಅವತಾರ ನರಸಿಂಹ ಹೆಂಗ ತಾಳ್ಯಾಳ ಬಾಂದ.
ನರಸಿಂಹ ಅವತಾರ
ರಾಮನ ಅವತಾರ ಪರಶುರಾಮನ ಅವತಾರ, ರಾಮನ ಅವತಾರ ಪರಶುರಾಮನ ಅವತಾರ, ಪರಶುರಾಮನ ಅವ.
ಹೌದು ಅವತಾರ ಅವತಾರ.
ರಾಮನ ಅವತಾರ ಪರಶುರಾಮನ ಅವತಾರ ಏ ಆಯ್ತೋ ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಚಂದಾಗಿಯ.
ಎತ್ತು ಬಹಳ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ
ಎತ್ತು ಬಹಳ ಚಂದ
ಕಡೆ ಕಾಲ್ಕ ಬಂತು ಕೊಲವಿ, ಅದರೊಳಗ ವಿಠೋಬಾನ ಬ್ಯಾಳಕ. ಸಾಧು ಸಂತ್ರ ಹೋದ್ರು ಕೈಲಾಸ, ಅದರೊಳಗ ತುಕಾರಾಮನ ಬ್ಯಾಳಕ. ಏ ಇದರ ಹೊರತ ಮತ್ತೇನೋ ಹೇಳತಿ, ಇದರ ಹೊರತ
ಮತ್ತೇನ ಹೇಳತಿ.
ಮತ್ತೇನು ಹೇಳ್ತಾರಪ್ಪ?
ಹಾ
ಒಂದು ಪ್ರಶ್ನೆ ಕೇಳ್ಯ ನೋಡ್ರಿ ನಿಮಗ.
ಏನತ್ತ?
ಸತ್ಯಭಾಮೆ ಇದ್ದಕ್ಕೆ ಕೃಷ್ಣ ಪರಮಾತ್ಮ ಸೀರೆ ಹುಟ್ಟದನಂತ ಹೇಳ್ತಿ, ಸೀರೆ ಅವ್ರ ಮೇಲೆ ಸೀರೆ ಅವ್ರು ನೀವು ಹೆಂಗೆ ಮನಸ್ಸು ಮಾಡ್ರಿ ನಿಮ್ಮದು ಪದ್ಧತಿ ಅನ್ನೋದು ಕೇಳ್ತಾನವ.
ಹಾ ಏ ನೀ ಹೆಂಗೆ ಕೂನ ಹಿಡಿಲಿಲ್ಲ?
ನೀ ಇವನ ನನ್ನ ಗಂಡತ್ ಯಾಕೆ ಕೂನ ಹಿಡಿಲಿಲ್ಲ ಅಂತ ಕೇಳತ್ತೇನ್ರಿ ಬಸಪ್ಪಣ್ಣ.
ಹಾ ಹಾ
ಬಸವಣ್ಣ ಇನ್ನ ಪಕ್ಕ ನಿನ್ನ ತ್ಯಾಕ ಸ್ವಲ್ಪ ಪಾರಿಜಾತ ಓದ್ಕೊಂಡಂಗೆ ಕಾಣಂಗಿಲ್ಲ ನೀನು.
ಸುಮ್ಮ ನೋಡ್ಯಾನ್ ದೂರ ಕೂತ ಓದಾವ ಅಲ್ಲಿ ಸತ್ಯಭಾಮ ಹಾಡ್ಯಾಳತ್ತ
ದೂರ ಕೂತ ನೋಡ್ಯಾನು, ನೋಡಿದ್ರೆ ಕೆಲಸ ಆಗಂಗಿಲ್ಲ. ಪುಸ್ತಕದಾನ ಯಾವ ಮಸ್ತಕದಾಗಿರ್ಬೇಕ.
ಮನಮೋಹನ ಅಂತ ಹೇಳಿ ಸತ್ಯಭಾಮ ಹಾಡ್ಯಾಳತ್ತ.
ಹಾ ಮನಮೋಹನ ಅಂತೇಳಿ ಹಂಗೆಲ್ಲ ಸತ್ಯಭಾಮ ಯಾಕೆ ಹಾಡ್ತಾಳೋ ನಿನ್ನ ಕೃಷ್ಣ ಪರಮಾತ್ಮ ಹಾಡ್ಯಾನ ಹಾಡ ಇರ್ಲಿ.
ಹಾ ತಲೆ ಕೆಟ್ಟತಿ ಒಂದ ಕೊರವಂಜಾಗಿ ಅವ ಹಾಡ್ಯಾನ. ಹಾ
ಸೀರೆ ಅವ್ರ ಮೇಲೆ ಯಾಕಂದ್ರೆ ದೂತಿ ಕೊರವಂಜಿನ ಕರ್ಕೊಂಡು ಬಂದಳ.
ಹಾ
ಸತ್ಯಭಾಮ ಏನಂದಳತವಾಗ ಅವ ಮತ್ತು ಕೊರವಂಜಿಯಾಗಿ ನಿಂತವ ಏನಂದ ಕೃಷ್ಣ ಪರಮಾತ್ಮ,
ಏನ ಹಾ
ನನ್ನ ಕಾಲ ತೊಳೆದ್ರ ಒಳಗೆ ಬರ್ತೀನಿ ಇರಕ್ಕ ಬರಂಗಿಲ್ಲ ಅಂದತ್ತವ.
ಹಾ ಕಾಲು ತೊಳಿಬೇಕು.
ನನ್ನ ಕಾಲ ತೊಳಿಬೇಕ, ತೊಳೆದ ಹೊರಕ್ಕ ಒಳಗೆ ಕರ್ಕೊಂಡ್ರೆ ಬರೋ ಇರಕ್ಕ ಬರಂಗಿಲ್ಲ ಅಂದಾಗ ಆಕೆ ಏನಂದಳ ಸತ್ಯಭಾಮ, ನಾ ದೊಡ್ಡ ರಾಣಿ, ಕೃಷ್ಣನೇ ಹೆಣ್ತಿನ, ಈ ಕೊರವಂಜಿದ ಯಾಕೆ ನಾ ಕಾಲ ತೊಳಿಲಿ ದೂತಿ ಅಂದಾಗ ಈ ಒಂದು ಮಾತು ಹೇಳ್ಯಾನ್ರಿ.
ಹಾ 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 ಏನ ದೊಡ್ಡ ರಾಣಿ, ಹಾ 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 ಹಾ
ಈಗ ನೀವು ಆಕಿನೂ ಸೀರೆ ಉಟ್ಟಕ್ಕಿ, ಈಕಿನೂ ಇವನು ಸೀರೆ ಉಟ್ಟಾನು, ಸೀರೆ ಅವ್ರ ಮೇಲೆ ಸೀರೆ ಅವ್ರು ಹೆಂಗೆ ಮನಸ್ಸು ಮಾಡ್ತೀರಿ?
ಏನತ್ತ? ಹಾ ಹಾ ಹಾ
ಆಕಿ ಕೂನ ಹಿಡಿದು ಮನಸ್ಸು ಮಾಡ್ಬೇಕಾದ್ರೆ ಆಕೆ ಕೂನ ಹಿಡ್ದಾಳ, ಇವನ ನನ್ನ ಗಂಡದಾನ ಅಂತ ಹೇಳಿ.
ಹೆಂಗ? ಹಾ ಹಾ ಹಾ.
ಇವ ಏನು ಮಾಡಿದ, ಕೊರವಂಜಿ ವೇಷ ತಾಳಿದ ಕರೆ ಕಾಲು ತೊಳಿಯತ್ ಯಾವಾಗ ಹೇಳ್ದ ನೋಡ.
ಪಾದ ತೊಳಿಯತ್ ಯಾವಾಗ ಹೇಳಿದ?
ಕಾಲ ತೊಳಿಲಕ್ ಹೋದಳ ಸತ್ಯಭಾಮಿ.
ಹಾ.
ಪ್ರಶ್ನೆ ಕೇಳಿದಿ, ಪ್ರಶ್ನೆ ಕೂತಾರ ಬಿಡುಗಡೆ ತಗೋ.
ಹಾ.
ಏನು ನೋಡಿ ಕುನ ಹಿಡ್ದಳತ್ ಕೇಳಿಯಲ್ಲನ.
ಹಾ ಹಾ.
ಕಾಲು ತೊಳಿಲಕ್ ಹೋದಳ.
ಹಾ.
ಕಾಲು ತೊಳಿಲಕ ಹೋದ ತಕ್ಷಣ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೊಂದು ಪದ್ಮ ಇತ್ತ.
ಪದ್ಮ ಐತಿ.
ಆ ಪದ್ಮ ಕಂಡೈತಿ ಆಕೆಗೆ.
ಕಾ
ಇದು ನನ್ನ ಗಂಡನ ಕಾಲಾಗ ಅಟ್ಟ ಪದ್ಮ ಐತಿ, ಇವನ ನನ್ನ ಗಂಡ.
ಕೋನ ಹಿಡ್ದಾಳ.
ಸೋಮ ಬಾಂಧಾನಿಲಿ ರೂಪ ಬದಲಿ ಮಾಡ್ಕೊಂಡು ತವಾಗ ಕಂಡು ಹಿಡ್ದಾಳ. ಎದಕ್ಕ?
ಹಾ.
ಕಾಲಾಗಿರುವಂಥ ಪದ್ಮ ನೋಡಿ ಇವ ನನ್ನ ಗಂಡತ ಕಂಡು ಹಿಡ್ದಾಳ.
ಖರೆ ಐತ್ಲ.
ಏನು ನೋಡಿ ಕಂಡು ಹಿಡ್ದಾಳ ಅಂತ ಕೇಳಿ ಪದ್ಮ ನೋಡಿ ಕಂಡು ಹಿಡ್ದಾಳ.
ಖರೆ ಐತೆ.
ನೀ ಏನು ಕೇಳಿದಿಲ್ಲ ಬಸವಣ್ಣ?
ಹಾ ಹಾ.
ನಮ್ಮ ಊರಾಗಿದನ ದನ ಕಾಯಿ ಹುಡುಗರು ಹೇಳ್ತಾವ, ನಿನಗೆ ಭಾಳ ದೊಡ್ಡದಾಗ್ಯದ.
ಅವನು ಅದನ್ನ ಹೇಳ್ತಾನ.
ಹಾಂ, ಯಾಕಂದ್ರೆ ಇರ್ಲಿ, ಮತ್ತು ಮತ್ತು ಭಾಳ ಭಾಳ ಹೇಳತ್ತೇನೆಪ್ಪ.
ಹಾ ಹಾ. ಹಾ.
ಅದಕ್ಕೆ ಈಗ ಏನು ಹೇಳ್ತಾರೀ?
ಏನ್ ಹೇಳ್ತಾರೆ?
ಅತ್ರಿ ಋಷಿ ಅನುಸೂಯ ಇದ್ದಾಳು, ಏಕನಿಷ್ಠ ಒಂದೇ ಮನಸ್ಸ, ಬ್ರಹ್ಮ ವಿಷ್ಣು ಅಲ್ಲಿಗೆ ಹೋದಾರ ಮಾಡಬೇಕು ಅಂತಾರೋ ನಾಸ ಆಕೆನ.
ಹಾ ಹಾ. ಹಾ. ಆಕಿನ. ಹಾ.
ಮತ್ತೆ ಇವ್ರೇನು ಹೇಳತ್ತೀರಿ?